ನಮಸ್ತೆ ಫ್ರೆಂಡ್ಸ್, ದಿವ್ಯ ತೃಪ್ತಿ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ಆ್ಯಸ್ ಯೂಶುವಲ್ ನಾನು ತೊಗೊಂಡು ಹೋಗಿ ಲೆವೆನ್ ಎಮ್ ಎಮ್ ನೀಡಲ್ನ ತೊಗೊಂಡಿದ್ದೀನಿ, ಕ್ರೋಶ ನೀಡಲು. ಕೆಲವೊಂದು ಬೀಡ್ಸ್ಗಳನ್ನ ತೊಗೊಂಡು ನಾನೊಂದು ಡಿಸೈನ್ನ ಕ್ರಿಯೇಟ್ ಮಾಡ್ತಿದ್ದೀನಿ ಇವತ್ತು. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ನೋಡಿ, ಆ್ಯಸ್ ಯೂಶುವಲ್ ಆರೆಳೆ ದಾರ ತೊಗೊಂಡು ಇಲ್ಲಿ ಒಂದು ಲಾಕ್ ಹಾಕಿದ್ದೀನಿ ನಾನು. ಬಟ್ಟೆಯ ಹಿಂಭಾಗಕ್ಕೆ ಒತ್ತಿ ಇಟ್ಕೊಬೇಕು ಫಸ್ಟು, ಆನಂತರ ಲಾಕ್ ಮಾಡ್ಕೊತಾ ಹೋಗೋದು. ಫಸ್ಟ್ ಲಾಕ್ ಮಾಡ್ಕೊತೀವಿ, ಅದೇ ಪಾಯಿಂಟಿಗೆ ಮತ್ತೊಂದು ಲಾಕನ್ನು ಮಾಡಿಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಎಸ್ ನೋಡಿ, ಎರಡು ಲಾಕ್ ಆದಮೇಲೆ ನಾನೊಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ರೌಂಡ್ ಬೀಡ್ಸ್ ತೊಗೊಂಡಿದ್ದೀನಿ, ಸ್ವಲ್ಪ ಡಿಸೈನ್ ಇರೋದು ತೊಗೊಂಡಿದ್ದೀನಿ ನಾನು. ನಿಮಗೆ ಇಷ್ಟ ಆಗೋ ಯಾವ್ದಾದ್ರು ಬೀಡ್ಸ್ನ ನೀವು ತೊಗೊಬೋದು. ಆನಂತರ ನಾನು ಒಂದು ಫಸ್ಟ್ ಒಂದು ಲಾಕ್ ಮಾಡ್ಕೊಬೇಕು. ಫಸ್ಟ್ ಒಂದು ಲಾಕನ್ನು ಮಾಡಿಕೊಂಡು ಆನಂತರ ಬೀಡ್ಸ್ ಲೆಂತ್ ಎಷ್ಟಿದೆ ನೋಡಿಕೊಂಡು ಆ ಪಾಯಿಂಟಿಗೆ ಬಂದು ಬಟ್ಟೆಗೂ ಸೇರಿಸಿ ಲಾಕ್ನ ಮಾಡ್ಕೊಬೇಕು. ಎಸ್, ಹೀಗೆ ಲಾಕ್ ಆದಮೇಲೆ ನಾನು ಒಂದು ನಾಲ್ಕು ಚೈನ್ನ ಹಾಕ್ಕೊತೀನಿ. ನಾಲ್ಕು ಚೈನ್ನ ಹಾಕ್ಕೊಂಡಿದ್ದೀನಿ. ಆನಂತರ ನೋಡಿ, ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಒಂದು ಆರಿಂದ ಒಂದು ಆರು ಚೈನ್ ಗ್ಯಾಪ್ ಇರುತ್ತಲ್ವ, ಆ ಲೆಂತಿಗೆ ಒಂದು ಐದರಿಂದ ಆರು ಚೈನ್ ಗ್ಯಾಪ್ ಲೆಂತಿಗೆ ಬಂದು ನಾವಿಲ್ಲಿ ತ್ರಿಬಲ್ ಕ್ರೋಶನ ಮಾಡ್ಕೊತಿದ್ದೀನಿ. ಎಸ್, ಈ ಥರ ತ್ರಿಬಲ್ ಕ್ರೋಶ ಆದಮೇಲೆ ನಾನು ಚೈನ್ನ ಹಾಕ್ಕೊತಾ ಇರೋದಿಲ್ಲಿ ಒಂದು ಮೂರು ಚೈನ್ನ ಹಾಕ್ಕೊತೀನಿ. ಮೂರು ಚೈನ್ನ ಹಾಕಿದ್ಮೇಲೆ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಇಲ್ಲಿಂದ ತ್ರಿಬಲ್ ಕ್ರೋಶನ ಮಾಡ್ಕೊತಾ ಬರೋದು. ಫಸ್ಟ್ ಏನು ತ್ರಿಬಲ್ ಕ್ರೋಶ ಹಾಕಿರ್ತೀವಲ್ಲ, ಆ ಅಲ್ಲಿ ಕಂಪ್ಲೀಟ್ ಆಗೋ ತನಕ ನಾವು ಇದೇ ರೀತಿ ತ್ರಿಬಲ್ ಕ್ರೋಶನ ಮಾಡ್ಕೊತಾ ಬರ್ತೀವಿ. ವಿಡಿಯೋ ಏನಾದ್ರು ಸ್ವಲ್ಪ ಫಾಸ್ಟ್ ಅನ್ಸಿದ್ರೆ ಸೆಟ್ಟಿಂಗ್ನಲ್ಲಿ ಹೋಗಿ ಸ್ವಲ್ಪ ಸ್ಲೋ ಮಾಡಿ ನೋಡ್ಕೊಳ್ಳಿ. ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಳೋದು, ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಾ ಹೋಗೋದು. ಒಂದು ಹಾಫ್ ಆರ್ಚ್ ತನಕ ಒಂದೇ ಕಲರ್ ಬರುತ್ತೆ ಇಲ್ಲಿ ನೋಡಿ. ಈ ರೀತಿ ಆರ್ಚ್ನ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಹಾಫ್ ಆರ್ಚ್ ಕಂಪ್ಲೀಟ್ ಆದಮೇಲೆ ನೋಡಿ, ಒಂದು ಮೂರು ಚೈನ್ನ ಗ್ಯಾಪ್ ಅಷ್ಟು ಬಂದಂಥಲ್ಲಿ ಲಾಕ್ನ ಮಾಡ್ಕೊಬೇಕು. ಎಸ್ ನೋಡಿ, ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ಡಿಸೈನ್ನ ಮಾಡ್ಕೊಬೇಕು. ಇದು ಫಸ್ಟ್ ಸ್ಟೆಪ್ಪು. ಆನಂತರ ಮತ್ತೆ ಕಂಟಿನ್ಯೂ ಮಾಡೋದು, ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗೋದು. ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ತೀನಿ ನಾನು ಇಲ್ಲಿ ಮತ್ತೊಂದು ಸರಿ. ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತೀರಾ, ಆದ ನಂತರ ಇದೇ ರೀತಿ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗೋದು. ನಾನಿಲ್ಲಿ ಒಂದೇ ರೀತಿ ಬೀಡ್ಸ್ನ ತೊಗೊಂಡಿದ್ದೀನಿ, ಹೆಚ್ಚಾಗಿ ಬೀಡ್ಸ್ನ ಯೂಸ್ ಮಾಡಿಲ್ಲ ನಾನು.
ನೋಡಿ, ಬೀಡ್ಸ್ನ ಇನ್ಸರ್ಟ್ ಮಾಡಿ ಲಾಕ್ನ ಮಾಡ್ಕೊತಿದ್ದೀನಿ. ಲಾಕ್ ಆದಮೇಲೆ ಮೊದಲು ಹೇಗೆ ಮಾಡಿದ್ನೋ ಅದೇ ರೀತಿ ನಾಲ್ಕು ಚೈನ್ನ ಹಾಕ್ಕೊತೀನಿ. ಫಸ್ಟಿಗೆ ನಾಲ್ಕು ಚೈನ ಹಾಕಿ ಆ ನಂತರ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಒಂದು ಆರು ಇಂ ಆರು ಚೈನ್ನ ಗ್ಯಾಪ್ನಾಗೆ ಬರೋ ಅಷ್ಟು ದೂರ ಇಟ್ಕೊಂಡು ಅಲ್ಲಿ ನಾನು ಟ್ರಿಪಲ್ ಕ್ರೋಶನ್ನ ಕ್ರಿಯೇಟ್ ಮಾಡ್ಕೊತೀನಿ. ಆ ನಂತರ ನೋಡಿ, ನಾನಿಲ್ಲಿ ಮೂರು ಚೈನ್ನ ಹಾಕ್ಕೊತೀನಿ. ಮೂರು ಚೈನ್ ಹಾಕಿ ಆದಮೇಲೆ ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಳೋದು, ಆ ನಂತರ ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ಕೊತ ಹೋಗೋದು. ತುಂಬ ಈಸಿಯಾಗಿದೆ ಡಿಸೈನು. ತ್ರಿಬಲ್ ಕ್ರೋಶ ಹಾಕಕ್ಕೆ ಬಂದುಬಿಟ್ರೆ ಈ ಡಿಸೈನ್ ತುಂಬ ಈಸಿಯಾಗಿ ಹಾಕ್ಕೊತ ಹೋಗ್ಬೋದು, ತುಂಬ ಏನು ಟೈಮ್ ತೊಗೊಳೋದಿಲ್ಲ. ನೋಡಿ, ಈ ರೀತಿ ಕಂಟಿನ್ಯೂ ಮಾಡ್ತಾ ಹೋಗೋದು. ನಾನು ಈಗ ಕಂಪ್ಲೀಟ್ ಮಾಡಿದ್ದೀನಿ ಈಗಾಗಲೇ. ಕೊನೆಯಲ್ಲಿ ನೋಡಿ, ನಾನು ಎಕ್ಸ್ಟ್ರಾ ಒಂದು ಬೀಡ್ಸ್ನ ತೊಗೊಂಡಿದ್ದೀನಿ. ಇಲ್ಲಿ ಬೀಡ್ಸ್ನ ತೊಗೊಂಡು ಲಾಕನ್ನು ಮಾಡ್ಕೋತೀನಿ. ಎರಡು ಸರಿ ಚೈನ್ ಹಾಕಬೇಕು. ಬೀಡ್ಸ್ ಲಾಕ್ ಆದಮೇಲೆ ಎರಡು ಚೈನ್ ಹಾಕಿ ಎಷ್ಟು ಥ್ರೆಡ್ಸ್ನ ಕಟ್ ಮಾಡ್ಕೊತಿದ್ದೀನಿ. ಆನಂತರ ನೋಡಿ, ಹಿಂಬದಿಯಲ್ಲಿ ಮಡಚಿ ಅಲ್ಲಿ ಫ್ಯಾಬ್ರಿಕ್ ಗ್ಲೂ ಹಾಕಿ ಅಂಟಿಸ್ಬಿಟ್ರೆ ಅಂಟ್ಕೊಳ್ಳೋದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಹೀಗೆ ಮಡಚಿ ಹಿಂದೆ ಫ್ಯಾಬ್ರಿಕ್ ಗ್ಲೂನ ಅಪ್ಲೈ ಮಾಡಿ ಫಿನಿಶಿಂಗ್ ನೀಟಾಗಿ ಬರುತ್ತೆ ಹೀಗೆ ಮಾಡಿದ್ರೆ. ನೋಡಿ, ಈ ರೀತಿ ಇದು ಫಸ್ಟ್ ಸ್ಟೆಪ್ ಮಾಡ್ಕೊಬೇಕು ಈ ರೀತಿ. ಇದಾದಮೇಲೆ ನಾನು ಗ್ರೀನ್ ಕಲರ್ ಥ್ರೆಡ್ಡು ಆರೆಳೆ ದಾರನ್ನೇ ತುದಿಯಲ್ಲಿ ಒಂದು ಲಾಕ್ ಹಾಕ್ಕೊಂಡಿದ್ದೀನಿ. ಫಸ್ಟು ನಾನು ಎಲ್ಲಿ ಲಾಕ್ ಮಾಡಿದ್ನೋ ಅದೇ ಪಾಯಿಂಟಿಗೆ ಬಂದು ನಾನಿಲ್ಲಿ ಗ್ರೀನ್ ಥ್ರೆಡ್ಡಿಂದ ಕೂಡ ಲಾಕನ್ನು ಮಾಡ್ಕೊತಿರೋದು. ನೋಡಿ, ಎರಡು ಸರಿ ಲಾಕ್ ಮಾಡಬೇಕು, ಸೇಮ್ ಪಾಯಿಂಟ್ನಲ್ಲಿ ಬಂದು ಲಾಕ್ ಮಾಡೋದು. ಎಸ್ ನೋಡಿ, ಎರಡು ಸರಿ ಲಾಕ್ ಮಾಡ್ಕೊಂಡಾದ್ಮೇಲೆ ಸೂಜಿ ಮೇಲೆ ಎರಡು ಸರಿ ದಾರ ತೊಗೊತಿದ್ದೀನಿ. ಈಗ ಸ್ಟೆಪ್ನ ಕರೆಕ್ಟಾಗಿ ನೋಡ್ಕೊಳ್ಳಿ, ಎಲ್ಲೂ ಕೂಡ ವಿಡಿಯೋ ಮಿಸ್ ಮಾಡದೆ ಹಾಗೆ ನೋಡ್ಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡಿಬಿಟ್ರೆ ಸ್ಟೆಪ್ ಮಿಸ್ ಆಗಿ ಗೊತ್ತಾಗಲ್ಲ ಡಿಸೈನ್ ಇಲ್ಲಾಂದರೆ. ನಾನು ಇಲ್ಲಿ ಮಾಡ್ಕೊತಿರೋದು ಕೂಡ ತ್ರಿಬಲ್ ಕ್ರೋಶನೇ. ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಂಡು ಆನಂತರ ಫಸ್ಟ್ ನಾನು ಚಾ ನಾಲ್ಕು ಚೈನ್ ಹಾಕಿದ್ನಲ್ಲ, ಆ ಗ್ಯಾಪ್ನಲ್ಲಿ ಬಂತು ತ್ರಿಬಲ್ ಕ್ರೋಶನ ಮಾಡ್ಕೊತಿದ್ದೀನಿ. ಎಸ್, ಇದೇ ರೀತಿ ನೋಡಿ, ಈಗ ಈ ಕಡೆ ಆಫ್ ಆರ್ಚ್ನು ಕೂಡ ಇದೇ ರೀತಿ ನಾನು ಕಂಟಿನ್ಯೂ ಕಂಪ್ಲೀಟ್ ಮಾಡ್ಕೊತ ಹೋಗ್ತೀನಿ. ಇಲ್ಲಿ ನಾನು ಎರಡು ಕಲರ್ನ ಕಾಣೋ ಹಾಗೆ ಮಾಡ್ತಿದ್ದೀನಿ. ಒಂದು ಆರ್ಚ್ನಲ್ಲಿ ಎರಡು ಕಲರ್ ಬರುತ್ತೆ. ಇಲ್ಲಿ ಒಂದು ಆರ್ಚಿಗೆ ಒಂದೇ ಬೀಡ್ಸ್ ಬರೋ ಹಾಗೆ ಮಾಡ್ತಿರೋ ಡಿಸೈನು. ಹೀಗೆ ತ್ರಿಬಲ್ ಕ್ರೋಶನ್ನ ಮಾಡ್ಕೊತ ಮಾಡ್ಕೊತ ಈ ಭಾಗದಲ್ಲಿ ಗ್ರೀನ್ ಕಲರ್ ಬಂತು, ಒಂದು ಸೈಡ್ ಗ್ರೀನ್ ಕಲರ್ ಬಂತು, ಇನ್ನೊಂದು ಸೈಡು ವೈಟ್ ಕಲರ್ ಬರುತ್ತೆ. ಅಂದರೆ ಡಬಲ್ ಕಲರ್ ಸ್ಯಾರಿ ಇರುತ್ತಲ್ಲ, ಅದಕ್ಕೆ ಈ ಡಿಸೈನ್ ತುಂಬ ಪರ್ಫೆಕ್ಟಾಗಿ ಮ್ಯಾಚ್ ಆಗೋಂಥ ಡಿಸೈನ್ ಇದು.
ಎಸ್ ನೋಡಿ, ಈ ರೀತಿ ಹಾಫ್ ಆರ್ಚ್ನ ಕಂಪ್ಲೀಟ್ ಮಾಡ್ಕೊತಾ ಹೋಗಬೇಕು. ತುಂಬಾ ಈಸಿ ಇರುತ್ತೆ ಡಿಸೈನು. ಸ್ಟೆಪ್ಸ್ನ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ಮಾತ್ರ ಬೇಗನೆ ಮಾಡಿಬಿಡ್ಬೋದು, ತುಂಬ ಏನು ಟೈಮ್ ತೊಗೊಳಲ್ಲ. ಎಲ್ಲ ಕೂಡ ನಾನು ತ್ರಿಬಲ್ ಕ್ರೋಶನ ಯೂಸ್ ಮಾಡ್ತಾಯಿದ್ದೀನಿ. ಎಸ್ ನೋಡಿ, ಈ ರೀತಿ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಆರ್ಚ್ನ. ಆಮೇಲೆ ನಾನು ಇಲ್ಲಿ ಎರಡು ಚೈನ್ನ ಹಾಕ್ಕೊತಿದ್ದೀನಿ. ಈ ಎರಡು ಚೈನ್ ಯಾಕೆ ಹಾಕ್ಕೊತಿದ್ದೀನಿ ಸಪ್ರೇಟಾಗಿ ಅಂದರೆ ಇದು ಕುಚ್ಚು ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ ಮುಂದೆ. ಆನಂತರ ನೋಡಿ, ಸ್ಟಾರ್ಟಿಂಗ್ನಲ್ಲಿ ನಾವು ವೈಟ್ ಕಲರ್ ಥ್ರೆಡ್ಡಿಂದ ಮಾಡಿದ್ವಲ್ಲ ಆರ್ಚು, ಅದು ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆಯೋ ಅಲ್ಲಿ ಬಂದು ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಎಸ್ ನೋಡಿ, ಇನ್ನು ಮುಂದೆ ಕೂಡ ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ನಾನು. ಮಧ್ಯೆ ಗ್ಯಾಪ್ ಕಾಣ್ತಿದೆ ಅನ್ಕೋತೀನಿ ನಿಮಗೆ. ನೋಡಿ, ನೆಕ್ಸ್ಟ್ ಕಂಬ ಹಾಕಿದ್ದೀರಲ್ಲ ತ್ರಿಬಲ್ ಕ್ರೋಶ ಕಂಬ, ಅಲ್ಲಿ ಒಂದು ಗ್ಯಾಪ್ ಕಾಣುತ್ತೆ. ಪ್ರತಿಯೊಂದು ಕಂಬಕ್ಕೂ ಸೇರಿಸಿ ನಾನು ಒಂದೊಂದು ಸರಿ ಗ್ರೀನ್ ಥ್ರೆಡ್ನಿಂದ ನಾನು ನಾಟ್ ಹಾಕ್ಕೊತಿದ್ದೀನಿ ಲಾಕ್ನ. ನೋಡಿ, ನಿಮಗೆ ನಿಮ್ಗೆ ಡಿಸೈನ್ ಮಾಡ್ತಾನೆ ಕಾಣುತ್ತೆ, ಪಕ್ಕದಲ್ಲೇ ಒಂದೊಂದು ಹೋಲ್ ಕಾಣ್ತಿದೆ ನೋಡಿ. ಒಂದು ಚೈನ್ ತೊಗೊಂಡು ನಾನು ಒಂದೊಂದು ಚಿಕ್ಕ ಲಾಕ್ ಥರ ಹಾಕ್ಕೊತೀನಿ, ಅಂದರೆ ಹಾಫ್ ಕ್ರೋಶ ಥರ ಹಾಕ್ಕೊತಾ ಇರೋದು. ಪ್ರತಿ ಚೈನ್ ಗ್ಯಾಪ್ ಮಧ್ಯೆ ಒಂದೊಂದು ಕ್ರೋಶ ಡಿಸೈನ್ನ ಹಾಕ್ಕೊಳ್ಳಿ ಈ ಥರ ಹಾಫ್ ಕ್ರೋಶನ. ನೋಡಿ, ಇದೇ ರೀತಿ ಫುಲ್ಲು ಆರ್ಚ್ನ ಹೀಗೆ ಕಂಪ್ಲೀಟ್ ಮಾಡಿ. ತುಂಬ ಸಿಂಪಲಾಗಿರೋಂಥ ಡಿಸೈನ್ ನೋಡಿ, ಈಸಿಯಾಗಿ ಮಾಡಿಬಿಡ್ಬೋದು ಸ್ಟೆಪ್ ನೋಡ್ಕೊಂಬಿಟ್ರೆ. ಎಸ್ ನೋಡಿ, ಹೀಗೆ ಕಂಪ್ಲೀಟ್ ಮಾಡಿ. ನಂತರ ನೋಡಿ, ಬೀಡ್ಸ್ನ ನಾವು ಇನ್ಸರ್ಟ್ ಮಾಡಬೇಕಾದ್ರೆ ಫಸ್ಟ್ ಒಂದು ಲಾಕ್ ಮಾಡಿರ್ತೀವಲ್ಲ, ಅದೇ ಪಾಯಿಂಟಿಗೆ ಒಂದೊಂದು ಲಾಕನ್ನ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ಮತ್ತೆ ನೆಕ್ಸ್ಟ್ ಇದಕ್ಕೆ ಇದೇ ಥರನೇ ಮಾಡ್ಕೊತ ಹೋಗೋದು. ನೋಡಿ, ಈ ರೀತಿ ಬರುತ್ತೆ ಡಿಸೈನು, ತುಂಬಾ ಒಂಥರ ಚೆನ್ನಾಗಿ ಕಾಣುತ್ತೆ. ಮತ್ತು ಕಂಟಿನ್ಯೂ ಮಾಡೋದು, ಮತ್ತು ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಳೋದು, ನಾಲ್ಕು ಚೈನ್ ಮೊದಲು ಹಾಕಿದ್ವಲ್ಲ ಆ ಗ್ಯಾಪ್ನಲ್ಲಿ ಬಂದು ನಾನು ತ್ರಿಬಲ್ ಕ್ರೋಶನ ಮಾಡ್ಕೊತಾ ಇರೋದು. ಇದೇ ರೀತಿ ಒಟ್ಟು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊ ಮೊದಲೇ ಇನ್ಸರ್ಟ್ ಮಾಡಿದ್ದೀವಲ್ಲ ಅಲ್ಲಿ ಬಂದು ತ್ರಿಬಲ್ ಕ್ರೋಶನ ಮಾಡ್ಕೊತಿರೋದು ನಾನು. ಪ್ರತಿ ಬೀಡ್ಸ್ ಮೇಲ್ಭಾಗದಲ್ಲೂ ಕೂಡ ತ್ರಿಬಲ್ ಕ್ರೋಶ ಕ್ರಿಯೇಟ್ ಆಗ್ತಾ ಬರುತ್ತೆ.
ಎಸ್ ನೋಡಿ, ಈ ರೀತಿ ಹೀಗೆ ಫುಲ್ ಕಂಟಿನ್ಯೂ ಮಾಡಿದ್ದೀನಿ ನಾನು. ನೋಡಿ, ಈ ರೀತಿ ಚೆನ್ನಾಗಿ ಕಾಣುತ್ತೆ. ಲಾಸ್ಟಿಗೆ ನಾನು ಒಂದು ಎಕ್ಸ್ಟ್ರಾ ಬೀಡ್ಸ್ನ ಇಲ್ಲಿ ತೊಗೊಂಡಿದ್ದೀನಿ. ಸ್ಯಾರಿ ಎರಡೂ ಕಡೆ ಕೂಡ ಬೀಡ್ಸ್ನ ಸ್ಟಾರ್ಟಿಂಗ್ ಆಗಿದೆ ಅಲ್ವಾ, ಸ್ಟಾರ್ಟ್ ಆಗಿದೆ. ಅದೇ ರೀತಿ ಬೀಡ್ಸ್ನೇ ಎಂಡ್ ಇರಲಿ ಅಂತ ಲಾಸ್ಟಿಗೆ ಒಂದು ಎಕ್ಸ್ಟ್ರಾ ಬೀಡ್ಸ್ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಅದನ್ನು ಸ್ಕಿಪ್ ಕೂಡ ಮಾಡ್ಕೊಬೋದು. ಬೀಡ್ಸ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತಷ್ಟೇ. ಆ ನಂತರ ನೋಡಿ, ನಾನೊಂದು ನಾಲ್ಕು ಚೈನ್ ಹಾಕಿದ್ದೀನಿ. ಬೀಡ್ಸ್ ಲೆಂತ್ ಎಷ್ಟು ಇಷ್ಟಿದೆಯೋ ಅಷ್ಟಕ್ಕೆ ನಾಲ್ಕು ಚೈನ್ ಹಾಕಿ ಕೊನೆಯಲ್ಲಿ ಲಾಕ್ನ ಮಾಡ್ಕೊತಿರೋದು. ಲಾಕ್ ಮಾಡಬೇಕಾದ್ರೆ ಯಾವಾಗಲೂ ಆ್ಯಸ್ ಯೂಶ್ವಲ್ ಹೇಗೆ ಮಾಡ್ತೀನಿ ಅಂದರೆ ಎರಡು ಸರಿ ಚೈನ್ ಹಾಕಿ ಎಕ್ಸ್ಟ್ರಾ ಥ್ರೆಡ್ಸ್ನ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ನೋಡಿ, ಇಷ್ಟ ಆದಮೇಲೆ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿಕೊಂಡು ಫ್ಯಾಬ್ರಿಕ್ ಗ್ಲೂ ಹಾಕಿ ಹಿಂದ್ಗಡೆ ನೋಡಿ ಇಲ್ಲಿ ಏನು ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ಸ್ ಇದೆ ಅದನ್ನು ಕಟ್ ಮಾಡ್ಕೊತೀನಿ ಈಗಲೇ. ನಮಗಷ್ಟು ಅವಶ್ಯಕತೆ ಏನಿಲ್ಲ, ಎಕ್ಸ್ಟ್ರಾ ಥ್ರೆಡ್ಸ್ ಅಷ್ಟು ಕಟ್ ಮಾಡಿಕೊಂಡು ಗ್ಲೂ ಹಾಕಿ ಹಿಂಭಾಗದಲ್ಲಿ ಒತ್ತು ಒತ್ಬಿಟ್ರೆ ಕರೆಕ್ಟಾಗುತ್ತೆ ಅಂಟ್ಕೊಳುತ್ತೆ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಕುಚ್ಚನ್ನ ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತಿರೋದು. ನಾರ್ಮಲ್ ಬೇಬಿ ಕುಚ್ಚು ಎಷ್ಟು ಕಟ್ತೀವೋ ಅಷ್ಟೇ ಎಳೆ ದಾರದನ್ನ ತಗೊಳ್ಳಿ. ಒಂದು ನೂರೈವತ್ತು ಎಳೆ ತೊಗೊಂಡ್ರೆ ಅದು ಡಬಲ್ ಮಾಡಿದಾಗ ತ್ರೀ ಹಂಡ್ರೆಡ್ ಆಗುತ್ತೆ. ಆನಂತರ ನೋಡಿ, ನಾನು ಫಸ್ಟು ಎರಡು ಚೈನ್ ಹಾಕಿ ಒಂದು ಗ್ಯಾಪ್ ಬಿಟ್ಟಿದ್ದೆ ಗೊತ್ತಲ್ವಾ, ಅದೇ ಪಾಯಿಂಟಲ್ಲಿ ಬಂದು ನಾನಿಲ್ಲಿ ಚಿಕ್ಕದಾಗಿ ಕುಚ್ಚನ್ನ ಕಟ್ತಾ ಇರೋದು. ಇದಕ್ಕೆ ಗೋಲ್ಡನ್ ದಾರನ ಯೂಸ್ ಮಾಡಿ ನಾರ್ಮಲ್ ನೀಡಿನಿಂದ ಕುಚ್ಚನ್ನ ಕಟ್ತೀನಿ. ಕುಚ್ಚು ಕಟ್ಟಬೇಕಾದ್ರೆ ನೋಡಿ ತುಂಬ ಟೈಟಾಗಿ ಇಟ್ಕೊಳ್ಳಿ, ಇಲ್ಲಾಂದರೆ ಲೂಸಾಗಿ ಥ್ರೆಡ್ಸ್ ಬಿಚ್ಚೋಗ್ಬಿಡ್ಬುತ್ತೆ. ನೋಡಿ, ಫಸ್ಟ್ ಪಾಯಿಂಟ್ನಲ್ಲಿ ನಾನು ಎರಡು ಸರಿ ಲಾಕ್ನ ಮಾಡ್ಕೊತೀನಿ. ಕುಚ್ಚು ಕಟ್ಟಬೇಕಾದಾಗ ಸ್ವಲ್ಪ ಟೈಟಾಗಿ ಇಟ್ಕೊಂಡ್ರೆ ದಾರ ಹೋಗಲ್ಲ, ಇಲ್ಲಾಂದರೆ ಬಿಚ್ಚೋಗ್ಬಿಡುತ್ತೆ ಅದು. ಎಷ್ಟು ಬೇಕೋ ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ. ಕುಚ್ಚು ಚಿಕ್ಕ ಚಿಕ್ಕದಾಗಿದ್ದರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ಒಂದು ಎರಡು ಸರಿ ನಾನು ಥ್ರೆಡನ್ನು ರೌಂಡ್ ಮಾಡಿ ಹೂ ಕಟ್ತಾರಲ್ಲ ಅದೇ ರೀತಿ ನಾರ್ಮಲಾಗಿ ಲಾಕ್ನ ಮಾಡ್ಕೊತಿರೋದಿಲ್ಲಿ. ನಂತರ ಹಿಂಬದಿಯಿಂದ ಸೂಜಿನ ಪಾಸ್ ಮಾಡ್ಕೊತಿದ್ದೀನಿ. ಈ ರೀತಿ ಕಟ್ಟೋದ್ರಿಂದ ಅದು ಬಿಚ್ಚೆ ಹೋಗಲ್ಲ, ತುಂಬಾ ಗಟ್ಟಿಯಾಗಿ ಬರುತ್ತೆ ಥ್ರೆಡ್ಡು. ನೋಡಿ, ಇಷ್ಟು ಇಷ್ಟು ಮಾಡಿದ್ರೆ ಕುಚ್ಚು ಕಟ್ಬೋದು ಈ ಥರ. ಇದೇ ರೀತಿ ನಾನು ಫುಲ್ ಡಿಸೈನ್ ಕೂಡ ಹಾಗೇ ಮಾಡ್ಕೊತಿರೋದು. ನೋಡಿ, ಈ ರೀತಿ ನಾನು ಕುಚ್ಚನ್ನ ಕಟ್ಟಿದ್ದೀನಿ. ಇದು ಸೀರೆ ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನು. ಫೈನಲಿ ಡಿಸೈನ್ ಕಂಪ್ಲೀಟ್ ಆಗಿದೆ. ನೋಡಿ, ಎಷ್ಟು ಸಿಂಪಲಾಗಿ ಮಾಡ್ಬೋದು, ತುಂಬ ಏನು ಟೈಮ್ ತೊಗೊಳಲ್ಲ. ಡಿಸೈನ್ ಸ್ವಲ್ಪ ಯುನೀಕಾಗಿ ಕಾಣುತ್ತೆ. ಡಬಲ್ ಕಲರ್ ಸೀರೆನ ಅದಕ್ಕೊಂದು ಕ್ರೋಶೆ ಡಿಸೈನ್ ಹಾಕಬೇಕು ಅಂತ ಹೇಳಿದ್ರೆ ನಾನು ಈ ಡಿಸೈನ್ನ ತುಂಬ ಚೆನ್ನಾಗಿ ರೆಕಮೆಂಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಅಂತೇಳಿ. ಈ ವಿಡಿಯೋ I think ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಏನಾದರೂ ಡೌಟ್ ಇದ್ದರೆ ನಮಗೆ ತಿಳಿಸಿ. Thank you for watching.